ಹಾಯ್, ಹೆಲೋ, ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಥರ್ಸ್ಡೇ ಈವ್ನಿಂಗ್ ಬ್ಲಾಗ್ ಆಗಿರುತ್ತೆ. ಇನ್ನು ಸ್ಕೂಲಿಂದ ಬಂದಮೇಲೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳು ಇಲ್ಲಿ ಸ್ಮೈಲಿ ಹಾಕಿಬಿಟ್ಟು ರಂಗೋಲಿ ಹಿಟ್ಟಲ್ಲಿ ಸ್ಮೈಲಿ ಹಾಕಿ ಫ್ಲವರ್ಸ್ ಎಲ್ಲ ಹಾಕಿಬಿಟ್ಟು ಡೆಕೋರೇಷನ್ ಮಾಡ್ತಿದ್ದಾಳೆ. ನೋಡಿ ಫ್ರೆಂಡ್ಸ್, ಹೆಂಗೆ ಮಾಡ್ತಿದ್ದಾಳೆ. ಏನೋ ಇವತ್ತು ಫುಲ್ ರಂಗೋಲಿ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಬಂದ್ಬಿಟ್ಟಿದೆ ಅವಳಿಗೆ, ಮಾಡ್ತಿದ್ದಾಳೆ. ಇನ್ನು ಸ್ಕೂಲಿಂದ ಬಂದಾಗಿಂದ ಬ್ಲಾಗ್ನಂತೂ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಬಂದಿದ್ದ ತಕ್ಷಣನೇ ರೆಸ್ಟ್ ಮಾಡೋಕ್ಕೂ ಟೈಮ್ ಇರಲ್ಲ ಫ್ರೆಂಡ್ಸ್, ಯಾಕಂದರೆ ನಮಗೆ ಅಲ್ಲಿ ಡಿನ್ನರ್ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಕುಕ್ ಮಾಡಬೇಕು. ಹಾಗಾಗಿ ಇನ್ನು ಫಸ್ಟು ಮನೆಗೆ ಬಂದಿದ್ದ ತಕ್ಷಣನೇ ಬಾಕ್ಸು, ಲಂಚ್ ಬಾಕ್ಸಸ್ ಇರುತ್ತಲ್ಲ ನಮ್ಮದೆಲ್ಲ, ಅದನ್ನೆಲ್ಲ ತೊಗೊಬಂದು ಫಸ್ಟು ಸಿಂಕ್ಗೆ ಹಾಕ್ಬಿಡ್ತೀನಿ. ಆಮೇಲೆ ಕಿಚನ್ ಕೌಂಟರ್ ಟಾಪ್ ಮೇಲೆ ಎಲ್ಲದಲ್ಲೇ ಬಿಟ್ಟು ಹೋಗಿರ್ತೀನಿ ಫ್ರೆಂಡ್ಸ್. ಅಂದರೆ ತುಂಬ ಗಲೀಜಾಗಂತ ಬಿಟ್ಟೋಗಿರಲ್ಲ, ಸ್ವಲ್ಪ ಸಿಂಕ್ಗೆ ಹಾಕೋವೆ ಏನಾದರೂ ಇದ್ದರೆ ಅಂಥ ಪಾತ್ರೆಗಳೆಲ್ಲ ಸಿಂಕ್ಗೆಲ್ಲ ಹಾಕಿ ಕೆಲವೊಂದೆಲ್ಲ ಹಂಗೆ ಬಿಟ್ಟೋಗಿರ್ತೀನಿ. ಇನ್ನು ನಮ್ಮ ಹಸ್ಬೆಂಡ್ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಾದಮೇಲೆ ಎಲ್ಲ ಹಂಗೆ ಇರುತ್ತಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಏನೇನು ತಿಂದಿದ್ದಾರೆ ಏನೇನು ತಿಂದಿಲ್ಲ ಎಲ್ಲ ಚೆಕ್ ಮಾಡಿ ನೋಡಿ ಎಲ್ಲ ಸಿಂಕ್ಗೆ ಹಾಕ್ಕೊಂಡ್ಬಿಡ್ತೀನಿ. ಇನ್ನು ಆಮೇಲೆ ಕಿಚನ್ ಕೌಂಟರ್ ಟಾಪು ಸ್ವಲ್ಪ ಖಾಲಿ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಆಮೇಲೆ ಅಡುಗೆನಂತ ಶುರು ಮಾಡ್ಕೊತೀನಿ. ಸೊ ನಮ್ಮದು ಅರ್ಲಿ ಡಿನ್ನರ್ ಅಲ್ವಾ, ಸೊ that 6:30 7 ಓ ಕ್ಲಾಕ್ಗೆ ಅಡುಗೆ ಅಂತೂ ರೆಡಿ ಆಗಬೇಕು. ಹಾಗಾಗಿ ಬೇಗನೆ ಕುಕ್ ಮಾಡಬೇಕು. ಮತ್ತು ಪಡ್ಡು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬಂದು ಪಡ್ಡು ಪ್ರಿಪೇರ್ ಮಾಡಿದ್ದೆ. ಇನ್ನು ಮಕ್ಕಳು ಪಡ್ಡು ಕೇಳ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಇನ್ನು ಪಡ್ಡುನ ಮಾಡಿಕೊಡ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟಿತ್ತು, ಹಂಗೆ ಸ್ನ್ಯಾಕ್ಸ್ ಥರ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮಕ್ಕಳಿಗೆ ಅಂತ ಮಾಡಿಕೊಡ್ತಾ ಇದ್ದೀನಿ. ನಮ್ಮ ಮಕ್ಳಿಗಂತೂ ದೋಸೆ, ಇಡ್ಲಿ, ಪಡ್ಡು ಇಂಥವೆಲ್ಲ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಲೈಕ್ ಚಪಾತಿ ಇಂಥವೆಲ್ಲ. ರೈಸ್ ಐಟಮ್ಸ್ ಅಂದ್ರೇ ಆವಾಗಲೇ ಅವ್ರಿಗೆ ಬೋರ್ ಆಗಿಬಿಡುತ್ತೆ. ನೋಡಿ ಪಡ್ಡು ಎಲ್ಲ ರೆಡಿಯಾಗಿದೆ, ಮಕ್ಕಳಿಗೆ ಹಾಕ್ಕೊಡ್ತಾ ಇದ್ದೀನಿ. ಮತ್ತು ಇನ್ನು ಇವತ್ತು ಏನು ಮಾಡೋದು ಅಡುಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಈಸಿಯಾಗಿರೋದೇನಾದರೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಅದಕ್ಕೆ ಒಂದು ಹೀರೆಕಾಯಿ ಇತ್ತು, ಹೀರೆಕಾಯಿ ಸಿಪ್ಪೆ ಎಲ್ಲ ತಗೊಂಡು ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದೆರಡು ಚಿಕ್ಕದು ಬದನೆಕಾಯಿ, ಒಂದೆರಡು ಟೊಮೊಟೊ, ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಉಪ್ಪು ಹಾಕಿ ಒಂದೆರಡು ವಿಷಲ್ ಕೂಗಿಸ್ಕೊತೀನಿ. ಅದೇ ಬದನೆಕಾಯಿ ಬಜ್ಜಿ ಅಂತ ಹೇಳ್ತೀವಲ್ಲ, ಸಾರಿ ಹೀರೆಕಾಯಿ ಬಜ್ಜಿ ಅಂತ ಹೇಳ್ತೀವಲ್ಲ, ಅದನ್ನು ಮಾಡೋಣ ಅಂತ. ಮತ್ತು ಸೊ ಫ್ರೆಶ್ಶಾಗೆ ಸೊಪ್ಪು ತಗೊಂಬಂದಿದ್ರು ಮಾರಕ್ಕೆ ಯಾರೋ ಅಂಕಲು. ಅವ್ರ ಹತ್ರ ಸೊಪ್ಪು ಚೆನ್ನಾಗಿರತ್ತೆ. ಸೊ ತೋಟದಿಂದ ಕಿತ್ಕೊಬಂದು ಮಾರ್ತಾರೆ ಸಬ್ಬಾಕ್ಷಿ ಸೊಪ್ಪು. ಸೊ ಅದನ್ನು ತಗೊಂಡೆ, 30 ರೂಪಾಯಿ ಒಂದು ಕಟ್ಟು, ತುಂಬ ದೊಡ್ಡದು. ಸೊ ಇವಾಗಲೇ ಎಲ್ಲ ಸೋಸ್ಕೊಂಡು ಇಟ್ಕೊಂಡ್ರೆ ನಾಳೆ ಇಲ್ಲ ನಾಡಿದ್ದು ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊಪ್ಪು ಯಾವುದೇ ಆಗಲಿ ನಾವು ಸೋಸ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಸ್ಟೋರ್ ಆಗುತ್ತೆ 3 to 4 days. ಇಲ್ಲ ಅಂತಂದರೆ ಬೇಗ ಕೊಳ್ತೋಗ್ಬಿಡುತ್ತೆ. ಆ್ಯಂಡ್ ನಮಗೆ ಅರ್ಜೆಂಟಾಗೆ ತೊಗೊಂಡು ಬೇಗ ಮಾಡಲಿಕ್ಕೆ ಕೂಡ ನಮಗೆ ತುಂಬ ಚೆನ್ನಾಗಿರತ್ತೆ. ಇನ್ನು ನನ್ನ ಟೀ ಕೂಡ ರೆಡಿ ಆಯಿತು, ಟೀ ಕುಡಿಬೇಕು. ಇದು ಬದನೆಕಾಯಿ, ಹೀರೆಕಾಯಿ ಇದೆಲ್ಲ ಕೂಡ ಬೆಂದಿದ್ದಾಯಿತು. ಇದನ್ನೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ನಮಗೆ ಹೀರೆಕಾಯಿ ಬಜ್ಜಿ ಅಂತೂ ರೆಡಿ ಆಗುತ್ತೆ. ಇದು ರೈಸ್ಗೆ, ಮುದ್ದೆಗೆ, ಚಪಾತಿಗೆಲ್ಲ ಕೂಡ ತಿಂತಾರೆ. ನಮ್ಮ ಮನೇಲಂತೂ ನಾವು ಯೂಶ್ವಲಿ ಮುದ್ದೆಗೆ, ರೈಸ್ಗೆ ತಿಂತೀವಿ. ನೋಡಿ, ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಂಡ್ರೆ ಹೀರೆಕಾಯಿ ಬಜ್ಜಿ ಅಂತೂ ರೆಡಿ ಆಗುತ್ತೆ. ನಾನಂತೂ ಇವತ್ತು ರೈಸ್ ಮಾಡ್ತಾಯಿದ್ದೀನಿ. ಸ್ಕೂಲಲ್ಲಂತೂ ಸೆಲೆಬ್ರೇಷನ್ಸ್ ಅಂತೂ ಇದ್ದೇ ಇರುತ್ತಲ್ಲ, ವೀಕ್ಲಿ ಒಂದಾದರೂ ಬಂದೇ ಬರುತ್ತೆ. ಸೆಲೆಬ್ರೇಷನ್ಸ್ ಇರೋ ಟೈಮಲ್ಲಿ ಬಿಫೋರ್ ಡೇನು ವರ್ಕೆ, ಅವತ್ತು ಕೂಡ ಫುಲ್ಲು ಸ್ಟ್ರೆಸ್ ಆಗಿರ್ತೀವಿ. ಇನ್ನು ಮನೆಗೆ ಬಂದು ಮತ್ತೆ ಮಾಡಬೇಕು, ಅದೊಂಥರ ಫುಲ್ಲು ಟಯರ್ಡ್ ಅನಿಸ್ಬಿಡುತ್ತೆ ಫ್ರೆಂಡ್ಸ್. ಸೊ ಅಂಥ ಟೈಮಲ್ಲಿ ನಾನಂತೂ ಸಿಂಪಲಾಗಿ ಇರೋ ಅಡುಗೆನ ಚೂಸ್ ಮಾಡ್ಕೊಂಡ್ಬಿಡ್ತೀನಿ. ನಮ್ಮ ಮನೇಲಿ ಮಕ್ಕಳು, ಹಸ್ಬೆಂಡ್ ಕೂಡ ತಿನ್ಕೊಂಬಿಡ್ತಾರೆ. ಅದೇ ಬೇಕು, ಇದೇ ಬೇಕು, ಅಷ್ಟು ವೆರೈಟಿ ಬೇಕು, ಇಷ್ಟು ವೆರೈಟಿ ಬೇಕು ಅಂತ ಯಾರೂ ಕೇಳೋದಿಲ್ಲ. ಆ್ಯಂಡ್ ಒಂದೇ ಒಂದು ಚಿಕ್ಕದು ಇದು ಕ್ಯಾಬೇಜ್ ಅಂತ ಹೇಳ್ತೀವಲ್ಲ, ಅದು ಇತ್ತು. ಇನ್ನು ಗೋಬಿ ಆದರೂ ಮಾಡ್ಕೊಡೋಣ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಹೇಳಿಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಚೆನ್ನಾಗೇ ತುರ್ಕೊಂಡಿದ್ದೀನಿ, ಒಂದು 2 ಕ್ಯಾರೆಟು ತುರಿದಿದ್ದೀನಿ. ಸೊ ಚಿಕ್ಕದಾಗೆ ಕಟ್ ಮಾಡೋದಕ್ಕಿಂತ ನಾವು ತುರಿದ್ರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೆ ನೀರು ಮಾತ್ರ ಹಾಕ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಮಗೆ ಕ್ಯಾಬೇಜಲ್ಲೇ ನೀರಿನ ಅಂಶ ಇರುತ್ತಲ್ಲ, ಆದ್ದರಿಂದ ನಾವು ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇಮ್ಮಿಡಿಯೇಟ್ಲಿ ಆವಾಗಲೇ ಬೇಕಿದ್ದರೆ ಆಯಿಲಲ್ಲಿ ಹಾಕ್ಕೋಬೋದು, ಡೀಪ್ ಫ್ರೈ ಮಾಡ್ಕೋಬೋದು. ನಾನಿವತ್ತು ಡ್ರೈ ಗೋಬಿನ ಮಾಡ್ತಾಯಿದ್ದೀನಿ. ಅಂದರೆ ಮಿಕ್ಸ್ ಮಾಡ್ಕೊಂಬಿಟ್ಟು ಆಯಿಲಲ್ಲಿ ಡೀಪ್ ಫ್ರೈ ಮಾಡಿ ಹಂಗೆ ತಿನ್ನೋದಷ್ಟೇ. ಅಡುಗೆ ಎಲ್ಲ ರೆಡಿ ಆಯಿತು. ಹೀರೆಕಾಯಿ ಬಜ್ಜಿ ಮತ್ತು ರೈಸ್ ಮಾಡಿದ್ದೀನಿ. ತುಪ್ಪ ಹಾಕ್ಕೊಂಡು ತಿಂದರೆ ಆಗೋಯ್ತು ಅಷ್ಟೇ. ಮತ್ತು ನಂಚ್ಕೊಳ್ಳೋಕೆ ಅಂತ ಹೇಳಿಬಿಟ್ಟು ಡ್ರೈ ಗೋಬಿನ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಆಯಿಲಲ್ಲಿ ಹಾಕಿ ಡೀಪ್ ಫ್ರೈ ಮಾಡಬೇಕು. ಇನ್ನು ಸಾಯಂಕಾಲ ಆಗುತ್ತಲ್ಲ, ಬೇಗ ಕಸ ಗುಡಿಸಿ ಎತ್ತಾಕೋಣ ಅಂತ ಕಸ ಗುಡಿಸ್ತಾ ಇದ್ದೀನಿ. ಆಮೇಲೆ ಲೈಟ್ ಹಾಕಿದೆ. ಪಾತ್ರೆ ಎಲ್ಲ ಸಿಂಕಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಇನ್ನು ಪಾತ್ರೆ ತೊಳಿಬೇಕು, ಒಂದೇ ಸತಿ ಊಟ ಆದಮೇಲೆ ತೊಳೆಯೋಣ ಅಂತ.
ಸೊ ಇದು ಖಾಲಿಯಾಗಿದೆ ಕಾರ್ನ್ಫ್ಲೋರ್, ಅದಕ್ಕೆ ಹೇಳ್ತಾ ಇದ್ದೀನಿ ತಗೋಬ ಅಂತ. ಪರಕೆ ತುಳಿಬೇಡ. ಹಾಂ ಚಲೋ, ಹೋಗಿ ತಗೊಂಬ ಹೋಗಿ. ಮತ್ತೆ ನಾನು ಬರ್ಬೇಕಾ ನಂಗೆ? ಹಾಂ ನಡೀರಿ ನಡೀರಿ ಫಾಸ್ಟ್ ಬೇಗ.
ಕಾರ್ನ್ಫ್ಲೋರ್ ಅಂತೂ ಸ್ವಲ್ಪ ಆಯಿತು, ಕಮ್ಮಿ ಆಯಿತು. ಅದಕ್ಕೆ ಮತ್ತೆ ಅಂಗಡಿಗೆ ಹೋಗ್ತಾ ಇದ್ದೀನಿ ತಗೊಂಬರೋಕ್ಕೆ. ನಮಗೇನಾದರೂ ಬೇಕು ಅಂದರೆ ಮೇಯ್ನ್ ರೋಡ್ಗೆ ಹೋಗಬೇಕು. ಬಟ್ ಇಲ್ಲೇ ಒಂದು ಚಿಕ್ಕದಾಗೆ ಮನೆ ಹತ್ರ ಅಂಗಡಿ ಇಟ್ಕೊಂಡಿದ್ದಾರೆ, ಅಲ್ಲಿ ಕೂಡ ಸಿಗುತ್ತೆ ಅಂತ ಹೋಗ್ತಾ ಇದ್ದೀನಿ ತಗೊಂಬರೋಕ್ಕೆ. ಇನ್ನು ತೊಗೊಂಡು ಬರಬೇಕಾದ್ರೆ ನಮ್ಮ ಹಸ್ಬೆಂಡ್ ಕೂಡ ಬಂದರು. ನಮ್ಮ ಮಕ್ಕಳು ನೋಡಿ ಹೆಂಗೆ ಒಬ್ರು ನಿಂತ್ಕೊಂಡು ಒಬ್ರು ಕುತ್ಕೊಂಡು ಬರ್ತಾ ಇದ್ದಾನೆ. ಬಂದುಬಿಟ್ಟು ಇನ್ನು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ ಇವಾಗ ಆಯಿಲಲ್ಲಿ ಹಾಕಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ ಡ್ರೈ ಗೋಬಿನ. ಅದು ತುಂಬ ಚೆನ್ನಾಗಿರತ್ತೆ ತಿನ್ನೋಕ್ಕೆ, ಮಕ್ಕಳಿಗೆ ಒಂಥರ ಸ್ನ್ಯಾಕ್ಸ್ ಥರ ಚೆನ್ನಾಗಿರತ್ತೆ. ಅದಕ್ಕೆ ಹೀರೆಕಾಯಿ ಬಜ್ಜಿ, ರೈಸು, ಡ್ರೈ ಗೋಬಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ನಾವಂತೂ ರಾಜ್ಮುಡಿ ಅಕ್ಕಿ ರೈಸು ಮಾಡಿರೋದು ಇವತ್ತು. ವೈಟ್ ರೈಸ್ ಕೂಡ ಯೂಸ್ ಮಾಡ್ತೀವಿ, ಬಟ್ ಈ ರೈಸ್ನ ಒಂದು 15 ಡೇಸಿಂದ ಸ್ಟಾರ್ಟ್ ಮಾಡಿದ್ದೀವಿ. ಬಟ್ ಡೈಲಿ ಇದನ್ನೇ ಮಾಡಲ್ಲ, day by day, weekly twice thrice ಆ ಥರ ಮಾಡ್ತೀವಿ ಫ್ರೆಂಡ್ಸ್. ಇನ್ನು ತಿಂದೆಲ್ಲ ಆದಮೇಲೆ ಇವಾಗ ಪಾತ್ರೆನೆಲ್ಲ ತೊಳಿತಾ ಇದ್ದೀನಿ. ಸೊ ತಿಂದಾದಮೇಲೆ ಇನ್ನೂ ಪಾತ್ರೆ ಎಲ್ಲ ಇರುತ್ತಲ್ಲ, ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಎಲ್ಲ ತೊಳೆದಿಡ್ತಾ ಇದ್ದೀನಿ. ಬೆಳಗ್ಗೆಗೆ ಟೆನ್ಷನ್ ಇರಬಾರ್ದು. ಹಾಗೆ ತಿಂದ ಪಾತ್ರೆ ತೊಳೆದಾದ್ಮೇಲೆ ಇನ್ನು ಗ್ಯಾಸ್ ಸ್ಟವ್ ಅಂತೂ ಗಲೀಜಾಗಿತ್ತು, ಅದನ್ನೆಲ್ಲ ಸ್ಕ್ರಬ್ಬರಲ್ಲೆಲ್ಲ ಉಜ್ಕೊಂಡು ನೀಟಾಗಿ ತೊಳೆದಿಡ್ತಾ ಇದ್ದೀನಿ. ಸೊ ಪ್ರತಿದಿನ ಕೂಡ ಗ್ಯಾಸ್ ಸ್ಟವ್ನಂತೂ ನೀಟಾಗೆ ಒರೆಸ್ಬಿಟ್ಟೆ ಮಲಗ್ತೀನಿ ಫ್ರೆಂಡ್ಸ್. ವೀಕ್ಲಿ ಒನ್ಸು ಮಾತ್ರನೇ ನಾನು ಈ ಥರ ಡೀಪಾಗೆ ಉಜ್ಜಿ ಎಲ್ಲ ತೊಳೆಯೋದು, ಇಲ್ಲ ಡೈಲಿ ಕೂಡ ನಾನು ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಡ್ತೀನಿ, ಚೆನ್ನಾಗಿರತ್ತೆ. ನಮಗೆ ಗ್ಲಾಸ್ದು ಸ್ಟವ್ ಆಗಿರೋದ್ರಿಂದ ನಮಗೆ ಒದ್ದೆ ಬಟ್ಟೆಯಲ್ಲಿ ಒರೆಸಿದ್ರು ಕೂಡ ಕ್ಲೀನೇ ಆಗತ್ತೆ, ಏನು ತೊಂದರೆ ಇಲ್ಲ. ಆ್ಯಂಡ್ ಅವಾಗವಾಗ ಅಡುಗೆ ಆಗಿದ ತಕ್ಷಣ ಒರೆಸ್ಕೊಳ್ಳೋದ್ರಿಂದ ನಮಗೆ ಕೆಲಸ ಈಸಿ ಆಗುತ್ತೆ, ಡರ್ಟಿ ಅಂತಲೂ ಕಾಣಿಸೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ನೀಟಾಗಿ ಅನಿಸುತ್ತೆ. ಯಾರಾದರೂ ಸಡನ್ನಾಗಿ ಬಂದಾಗ ಕೂಡ ಇವರೇನಪ್ಪ ಈ ಥರ ಡರ್ಟಿಯಾಗಿ ಇಟ್ಕೊಂಡಿದ್ದಾರೆ ಅಂತ ಅನಿಸೋದಿಲ್ಲ. ಸೊ ಆ ಥರ ಇರುತ್ತೆ. ಇನ್ನು ಮನಿ ಪ್ಲ್ಯಾಂಟ್ ಅಂತೂ ಮನೆಯಲ್ಲೇ ಇಟ್ಟಿದ್ದೀನಿ ಒಂದು ಸಿಂಕ್ ಹತ್ರ. ಅದನ್ನು ಲೀವ್ಸ್ ಎಲ್ಲ ಸ್ವಲ್ಪ ಗಲೀಜು ಆಗಿರೋ ಥರ ಇತ್ತು, ಲೀವ್ಸ್ನೆಲ್ಲ ಕ್ಲೀನ್ ಮಾಡಿದೆ, ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಕಿಚನ್ ಕೌಂಟರ್ ಟಾಪ್ ಎಲ್ಲನೂ ಕ್ಲೀನ್ ಆಯಿತು, ಗ್ಯಾಸ್ ಸ್ಟವ್, ಸಿಂಕು ಎಲ್ಲನೂ ನೀಟಾಗಿ ತೊಳೆದು ಎಲ್ಲನೂ ಕ್ಲೀನ್ ಮಾಡಿಟ್ಟೆ.
ಇಬ್ಬರು ಏನು ಆಟ ಆಡ್ತಿದ್ದಾರೆ? ಲೈಟ್ ಆಫ್ ಆನ್ ಮಾಡೋದೆಲ್ಲ ಮಾಡ್ತಾ ಇದ್ದಾರೆ ಇಬ್ರು. ಅವಳೇನು ಮಾಡ್ತಿದ್ದಾಳೆ? ಏಯ್, ಏನು ಒದೆ ಕೊಡ್ತೀನಿ ನೋಡು. ಸರಿ, ನಂಗೆ ಕೆಲಸ ಮುಗೀತು, ನಡೀರಿ ಹೋಮ್ವರ್ಕ್ ಮಾಡೋಣ. ಅಪ್ಪ ಲೇಟ್ ಆಯಿತು ಗವ್ಯ, ಬೇಗ ಬಾ, ಹತ್ಬೇಡ, ಒದೆ ಕೊಡ್ತೀನಿ ನೋಡು. ಚಲೋ ಫಾಸ್ಟ್.
ಇನ್ನು ನಾಳೆ ಬಂದು ನವೆಂಬರ್ 14 ಚಿಲ್ಡ್ರನ್ಸ್ ಡೇ. ಇನ್ನು ಸ್ಕೂಲಲ್ಲಿ ಮಕ್ಳಿಗೆ ಏನಾದರೂ ಗಿಫ್ಟ್ಸ್ ಕೊಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾಯಿದ್ವಿ, ನಾನು ನನ್ನ ಜೊತೆ ಇನ್ನೊಬ್ಬರು ಟೀಚರು.
ಪೆನ್ಸಿಲ್ಸು, ಎರೇಸರು, ಶಾರ್ಪ್ನರ್ಸು, ಸೊ ಎಲ್ಲನೂ ಮಕ್ಳಿಗೆ ಕೂಡ ಗಿಫ್ಟ್ಸ್ ಎಲ್ಲ ತೊಗೊಂಡ್ಬಂದಿದ್ದೀವಿ.
ಅಮ್ಮ ತಗೋ, ಪ್ಯಾಕ್ ಮಾಡ್ವಿ.
ನೋಡಿ, ನಮ್ಮ ಮಕ್ಳು ಇಬ್ಬರೂ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ ಪ್ಯಾಕ್ ಮಾಡೋಕ್ಕೆ. ಎಷ್ಟೆಷ್ಟು ಹಾಕ್ತೀರಾ? 2 ಪೆನ್ಸಿಲ್ ಹಾಕು, ಒಂದು ಶಾರ್ಪ್ನರು, ಒಂದು ಎರೇಸರು, ಒಂದು ಡೈರಿ ಮಿಲ್ಕ್ ಆಯಿತಾ? ನೋಡಿ ಫ್ರೆಂಡ್ಸ್, ನಮ್ಮ ಮಕ್ಳು ಇಬ್ಬರೂ ನನಗೆ ಚೆನ್ನಾಗಿ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಸೊ ಎಷ್ಟೊಂದು ಟೋಟಲ್ ನಮ್ಮ ಕ್ಲಾಸ್ ಮಕ್ಕಳಿಗೆಲ್ಲನೂ 25 ಸ್ಟೂಡೆಂಟ್ಸ್ ಇದ್ದಾರೆ. 25 ಸ್ಟೂಡೆಂಟ್ಸ್ಗೂ ಈ ಥರ ಪ್ಯಾಕ್ ಮಾಡ್ತಾಯಿದ್ದೀವಿ.
ನೆಕ್ಸ್ಟ್ ಯಾವ್ದು ಬೇಕಮ್ಮ?
ತಡಿ ತಗೋ.
ನೋಡಿ, ನಮ್ಮ ಮಕ್ಕಳು ಏನು ಇಂಟ್ರೆಸ್ಟಿಂದ ಕೆಲಸ ಮಾಡಿಕೊಡ್ತಾ ಇದ್ದಾರೆ.
ಈ ಟೂ ಕೊಟ್ಟಿದ್ಯಲ್ಲ, ಏನ್ ಎರಡು ಇಟ್ಕೊಂಡು ನಾನು ಆಗ್ಲೆಲ್ಲ ಕೇಳ್ತೀನಿ. ಅದಕ್ಕೆ ಏನು
ಸೊ ನೋಡಿ ಫ್ರೆಂಡ್ಸ್, ಎಲ್ಲ ಕೌಂಟ್ ಮಾಡಿ ಎಷ್ಟಿದೆ ಅಂತ ಹೇಳಿ
ಇರು. 1 and 2 3 4 5 6 7 8 9 10 11 12 13 14 16.
ನೀಟಾಗಿ, ನೋ ಫೈಟಿಂಗ್. ಅಯ್ಯೋ ಅಯ್ಯೋ ದೇವ್ರೆ,
ಇವಾಗ ಇವೆಲ್ಲ ಕೌಂಟ್ ಮಾಡು. ಇವೆಲ್ಲ ನಮ್ದು, ಅವೆಲ್ಲ ನಿಮ್ದು, ಇವೆಲ್ಲ ನಮ್ದು.
ಆ ಥರ ಮಾಡಿದ್ರೆ ಕನ್ಫ್ಯೂಷನ್ ಆಗತ್ತೆ. ನೀಟಾಗಿ ಮಾಡಿ ಆಯಿತಾ? ನೋಡಿ ಫ್ರೆಂಡ್ಸ್, ಎಲ್ಲನೂ ಪ್ಯಾಕ್ ಮಾಡಿಟ್ಟಿದ್ದೀನಿ. ಇದರಲ್ಲಿ ಈ ಥರ ನೇಮ್ಸು ಬರೆದಾಕಿದ್ವಿ, from Mamata ma'am and Gayatri ma'am, ಇಬ್ಬರು ಟೀಚರ್ಸಿಂದ ಕೊಡ್ತಾ ಇರೋ ಗಿಫ್ಟ್ ಇದು. ಸೊ ಈ ಥರ ಟೋಟಲ್ 25 ಮಾಡಿದ್ದೀವಿ. ಬಟ್ ನಾವು ಸಿಂಪಲಾಗಿ ಫ್ರೆಂಡ್ಲಿ ಬಜೆಟಲ್ಲಿ ಮಕ್ಳಿಗೆ ಇಷ್ಟ ಆಗೋ ಥರ ಮಾತ್ರ ಇದನ್ನು ಕೊಡ್ಬೋದು. ಚಾಕ್ಲೇಟ್, ಮಕ್ಕಳಿಗೆ ಚಾಕ್ಲೇಟ್ ಇಷ್ಟ ಆಗುತ್ತೆ ಆ್ಯಂಡ್ ಮಕ್ಕಳಿಗೆ ಯೂಸ್ ಆಗುವಂಥ ಪೆನ್ಸಿಲ್ಸು, ಎರೇಸರು, ಶಾರ್ಪ್ನರ್ ಕೂಡ ಇರುತ್ತೆ. ಸೊ that ನಾವು ಈ ಥರ ಯೋಚನೆ ಮಾಡಿ ಕೊಡ್ತಾಯಿದ್ದೀವಿ. ಆ್ಯಂಡ್ ನಮಗೆ ಫ್ರೆಂಡ್ಲಿ ಬಜೆಟಲ್ಲಿ ಕೊಡಬೇಕು ಅಂದರೆ ಇದು ಬೆಸ್ಟ್ ಅಂತಲೇ ನಾನು ಹೇಳ್ತೀನಿ. ಸೊ ನೋಡಿ, ಇಷ್ಟೆಲ್ಲ ಪ್ಯಾಕ್ ಮಾಡಿದ್ದೀವಿ. ಇವಾಗ ಇದನ್ನೆಲ್ಲ ಒಂದು ಬ್ಯಾಗ್ಗೆ ಹಾಕಿ ಇಟ್ಕೊಂಡು ಬೆಳಗ್ಗೆ ತೊಗೊಂಡೋಗಿ ಕೊಡಬೇಕು ಮಕ್ಕಳಿಗೆ. ಮಕ್ಕಳು ಹೇಗೆ ಫೀಲ್ ಆಗ್ತಾರೋ ನೋಡಬೇಕು. ಫ್ರೆಂಡ್ಸ್, ಇದು ವುಡನ್ ಆಪಲ್ ಎಲ್ಲ ಒಡೆದಾಕಿದ್ದೀವಿ, ಈ ಥರ ಮಾಡ್ಕೊಂಡಿದ್ದೀವಿ. ಇವಾಗ ಬೆಲ್ಲ ಹಾಕಿ ಚೆನ್ನಾಗಿ ಕುಟ್ಬಿಡ್ತೀವಿ
ನೋಡಿ
ಈ ಥರ. ನೋಡಿ, ಈ ಥರ ಎಲ್ಲ ಫಿಲ್ ಮಾಡ್ತಾ ಇದ್ದೀವಿ. ನಮ್ಮ ಗಮ್ಮೆ ಎಲ್ಲ ಫಿಲ್ ಮಾಡಿಡ್ತಾ ಇದ್ದಾಳೆ. ಫಿಲ್ ಮಾಡಿ ಕ್ಯಾಪ್ ಹಾಕಂಗೆ ಇದು ಈ ಥರ ಎರಡಕ್ಕೂ ಕ್ಯಾಪ್ ಹಾಕು.
ಹೆಂಗ್ ಯಾವ್ದಂತ ಗೊತ್ತ
ಹಂಗಲ್ಲ, ನೀಟಾಗಿ ಇಲ್ಲಿ ನೀಡು.
ನೀನು ಹಾಕು ಪ್ಲೀಸ್ ಅಕ್ಕ.
ಈ ಥರ. ಸೊ ನೋಡಿ, ಎಲ್ಲ ಫಿಲ್ ಮಾಡಿ ಇಟ್ಟಿದ್ದೀವಿ, ಬೆಳಗ್ಗೆ ತಿಂತೀವಿ.
ಗಾಡಿ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.